Good morning friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾವು ಕೂಡ ಇಲ್ಲಿ ಎಲ್ಲರೂ ಚೆನ್ನಾಗಿದ್ದೀವಿ. ನೀವೀಗಾಗಲೇ ತಮ್ನೇಲ್ನಲ್ಲಿ ನೋಡಿರೋ ಹಾಗೆ ನಾವೀಗ ಮಕ್ಕಳಿಗೋಸ್ಕರ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಅದು ಎಲ್ಲಿಗೆ ಏನು ಅಂತ ಹೇಳಿ ನಿಮಗೆ ವ್ಲಾಗನ್ನು ನೋಡ್ತಾ ನೋಡ್ತಾ ಮುಂದಕ್ಕೆ ಗೊತ್ತಾಗತ್ತೆ. ಈಗ ನಾನು, ನನ್ನ ಯಜಮಾನರು, ನನ್ನ ಮಗಳು ಮತ್ತು ನನ್ನ ತಂಗಿ ಅವಳ ಕುಟುಂಬ ಮತ್ತು ನನ್ನ ತಮ್ಮನ ಹೆಂಡತಿ ಮತ್ತು ಅವರ ಮಗ ಎಲ್ಲರೂ ಕೂಡ ಈಗ ಹೊರಟಿದ್ದೀವಿ. ಹೊರಟು ನಾವು ಮೊದಲಿಗೆ ಬಂದಿದ್ದು ಆದಿಚುಂಚನಗಿರಿ ಕ್ಷೇತ್ರಕ್ಕೆ. ತುಂಬ ಜನ ಆ ದೇವಸ್ಥಾನವನ್ನು ನೋಡಿರಬಹುದು. ತುಂಬ ಸುಂದರವಾದಂತಹ, ತುಂಬ ಭವ್ಯವಾದಂತಹ ದೇವಾಲಯ ಅಂತ ಹೇಳ್ಬೋದು. ಅಷ್ಟು ಭವ್ಯವಾಗಿದೆ. ಅದರ ಒಂದು ಶಿಲ್ಪಕಲೆ ಇರ್ಬೋದು, ಅದರ ವೈಶಾಲ್ಯತೆ ಇರ್ಬೋದು, ತುಂಬ ಭವ್ಯವಾದ ರೀತಿಯಲ್ಲಿ ಅದನ್ನು ಕಟ್ಟಲಾಗಿದೆ. ಮೊದಲಿಗೆ ಹೋಗಿ ಕಾಲಭೈರವೇಶ್ವರನ ದರ್ಶನವನ್ನು ಮಾಡಿಕೊಂಡ್ವಿ. ಕಾಲಭೈರವನ ದರ್ಶನ ಮಾಡಿ ಒಂದು ಪ್ರದಕ್ಷಿಣೆಯನ್ನೆಲ್ಲ ಮುಗಿಸಿ ಅಮ್ಮನವರ ದರ್ಶನವನ್ನು ಮಾಡಿ ನಂತರ ನಾವು ಅಲ್ಲೇ ಊಟವನ್ನು ಕೂಡ ಮಾಡಿದ್ವಿ. ನಿಮಗೆಲ್ಲ ಗೊತ್ತಿರ್ಬೋದು, ನಮಗೆಲ್ಲ ಒಂದು ಭಯವನ್ನು ನಿವಾರಿಸುವವನು ಮತ್ತು ನಮಗೆಂತಹ ಒಂದು ಧೈರ್ಯ ಗುಂದಿದಂತಹ ಪರಿಸ್ಥಿತಿಯಲ್ಲಿ ನಮಗೆ ಧೈರ್ಯವನ್ನು ಸ್ಥೈರ್ಯವನ್ನು ಕೊಡುವಂಥವನು ಕಾಲಭೈರವ ಅಂತ ಹೇಳಿ ನಿಮಗೆಲ್ಲ ಗೊತ್ತೇ ಇರುತ್ತೆ. ಆತನ ಪೂಜೆಯನ್ನು ಮಾಡೋದ್ರಿಂದ, ಕಷ್ಟ ಕಾಲದಲ್ಲಿ ಆತನನ್ನು ನೆನೆಯೋದ್ರಿಂದನೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಅಲ್ಲಿಂದ ಹೊರಟು ನಾವು ಬಂದು ಉಳ್ಕೊಂಡಿದ್ದು ಹೊರನಾಡಿನ ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲಿ. ಅಲ್ಲಿ ಉಳ್ಕೊಂಡು ಬೆಳಗಿನ ಜಾವ ಎದ್ದು ಎಲ್ಲ ನಮ್ಮ ಏನು ನಿತ್ಯಕರ್ಮಗಳನ್ನೆಲ್ಲ ಮುಗಿಸಿ ದೇವಾಲಯಕ್ಕೆ ಹೋಗ್ತಿರೋದನ್ನು ನೀವು ನೋಡಬಹುದು. ನನ್ನ ತಂಗಿ ಮತ್ತು ತಂಗಿ ಯಜಮಾನರು ಮಗಳನ್ನು ಕರ್ಕೊಂಡು ಹೊರಟಿದ್ದಾರೆ. ಮತ್ತು ನನ್ನ ಮಗಳು, ನನ್ನ ತಮ್ಮನ ಮಗ ಮತ್ತು ನನ್ನ ತಮ್ಮನ ಹೆಂಡತಿ ಎಲ್ಲರೂ ಕೂಡ, ನಾನು ಸೇರಿದಂತೆ ಎಲ್ಲರೂ ಕೂಡ ದೇವಾಲಯವನ್ನು ಪ್ರವೇಶ ಮಾಡ್ತಿದ್ದೀವಿ. ಈ ಒಂದು ಸ್ಥಳಕ್ಕೆ ಬಂದ್ರೇ ಮನಸ್ಸಿಗೆ ಒಂದು ತುಂಬ ಸಂತೋಷ, ಆಹ್ಲಾದ ಉಂಟಾಗುತ್ತೆ. ಏನೋ ತಾಯಿ ಮಡಲಿಗೆ ಬಂದಷ್ಟೇ ಸಂತೋಷ ಇಲ್ಲಿ ಉಂಟಾಗುತ್ತೆ ನಮಗೆ. ಆ ಒಂದೊಂದು ಮೆಟ್ಲು ಹತ್ತುತ್ತಿದ್ದಂಗೂ ನಮ್ಮ ತಾಯಿಗೆ ಹತ್ರ ಹತ್ರ ಹೋಗ್ತಾ ಇದ್ದೀವಿ ನಾವು ಅನ್ನೋ ರೀತಿಯಲ್ಲಿ ನಮಗೆ ಒಂದು ಭಾವನೆ ಉಂಟಾಗುತ್ತೆ. ನನಗೆ ಇದನ್ನು ಹೇಳ್ತಿದ್ದಾಗಲೇ ನಾನು ಅಲ್ಲೇ ಇದ್ದೀನೇನೋ ಅಂತ ಹೇಳಿ ನನಗನ್ನಿಸ್ತಾ ಇದೆ. ಆ ಮಟ್ಟಕ್ಕೆ ನನಗೆ ಹೊರನಾಡು ಅನ್ನೋದು ತುಂಬ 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 ಮನಸ್ಸಿಗೆ ಹತ್ತಿರವಾದಂತಹ ಒಂದು ಸ್ಥಳ, ನನ್ನ ತಾಯಿಯ ಮಡಿಲು ಅಂತ ಹೇಳಿ ನನಗನ್ನಿಸುತ್ತೆ.
ನೀವುಗಳು ಕೂಡ ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿಯ ಭಕ್ತರಾಗಿರಬಹುದು. ಏಕೆಂದರೆ ಲೋಕಕ್ಕೆಲ್ಲ ಅನ್ನ ಕೊಡುವಂತಹ ತಾಯಿ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವರು. ಅವರ ದರ್ಶನಕ್ಕೋಸ್ಕರ ನಾವೆಲ್ಲರೂ ಸಹ ಈಗ ಹೋಗ್ತಾ ಇದ್ದೀವಿ. ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವರ ಒಂದು ದರ್ಶನವನ್ನು ಮಾಡೋದು ನಿಜಕ್ಕೂ ಒಂದು ಮೈ ರೋಮಾಂಚನಗೊಳಿಸುವಂತಹ ಒಂದು ಸನ್ನಿವೇಶ ಅಥವಾ ಸಮಯ ಅಂತ ಹೇಳಿ ನನಗನ್ಸುತ್ತೆ. ನಿಮಗೆಲ್ಲ ಗೊತ್ತಿದೆ, ಹೊರನಾಡಿನಲ್ಲಿ ಅಥವಾ ಯಾವುದೇ ದೇವಾಲಯಗಳಲ್ಲೂ ಕೂಡ ಒಳಗಡೆಗೆ ಕ್ಯಾಮ್ರಾ ಅಲೋ ಇರೋದಿಲ್ಲ. ನಾನು ಹಾಗಾಗಿ ಇಲ್ಲಿಂದನೇ ಝೂಮ್ ಮಾಡಿ ಎಷ್ಟು ನಿಮಗೆ ತೋರಿಸೋದಕ್ಕೆ ಸಾಧ್ಯ ಆಗುತ್ತೆ ಅಷ್ಟನ್ನು ನಾನು ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಮತ್ತು ದೇವರ ದರ್ಶನಕ್ಕೆ ಸಾಕಷ್ಟು ಕ್ಯೂ ಇತ್ತು, ಹಾಗಾಗಿ ಎಲ್ಲರೂ ಕೂಡ ಕ್ಯೂನಲ್ಲಿ ಸಾಕ್ತಾ ಇರೋದನ್ನ ನೀವು ನೋಡಬಹುದು. ನೋಡಿ, ನಮ್ಮ ಪುಟಾಣಿ ಪಾಪು ಹೇಗೆ ಹೋಗ್ತಾ ಇದೆ ಕ್ಯೂನಲ್ಲಿ. ಮತ್ತು ನಾನು ಹಿಂದೆ ಹೋಗಿ ಮುಂದೆ ಬಂದೆ, ಯಾಕೆಂದರೆ ನಾವು ಎಷ್ಟು ಸರಿ ಹೋದಾಗಲೂ ಕೂಡ ಹೆಚ್ಚು ಕ್ಯೂ ಏನು ಇರ್ತಿರ್ಲಿಲ್ಲ, ಆದರೆ ಈ ಸರಿ ಹೆಚ್ಚು ಕ್ಯೂ ಇತ್ತು. ಇವ್ರು ನನ್ನ ಹಸ್ಬೆಂಡು, ನನ್ನ ತಂಗಿ, ತಂಗಿ ಮಗ, ನನ್ನ ಮಗಳು, ನನ್ನ ತಮ್ಮನ ಮಗ, ತಮ್ಮನ ಹೆಂಡತಿ, ಮತ್ತು ಹಿಂದೆ ಎಲ್ಲರ ಹಿಂದೆ ನಾನು. ಈಗ ದೇವಾಲಯದ ಒಂದು ಪ್ರಾಂಗಣವನ್ನು ಪ್ರವೇಶ ಮಾಡ್ತಾ ಇದ್ದೀವಿ. ಇಲ್ಲಿಂದ ಮುಂದಕ್ಕೆ ನಾವು ಯಾವುದೇ ರೀತಿ ವಿಡಿಯೋವನ್ನು ಮಾಡೋ ಹಾಗಿಲ್ಲ. ಅಲ್ಲೇ ಮೊಬೈಲ್ ಆಫ್ ಮಾಡಿ, ಮೊಬೈಲ್ ಆಫ್ ಮಾಡಿ ಅಂತ ಹೇಳಿ ಕೇಳಿಸುತ್ತೆ, ಅದು ಒಳ್ಳೆಯದೇ. ಹಾಗಾಗಿ ನಾನು ವಿಡಿಯೋವನ್ನು ಅಲ್ಲಿಗೆ ನಿಲ್ಲಿಸಿದೆ. ಆದರೆ ಹೊರಡೋದಕ್ಕೆ ಮುಂಚಿಂದು ಮತ್ತು ಅಲ್ಲಿನ ಫೋಟೋಗಳನ್ನ ನಿಮಗೋಸ್ಕರ ಕೊಟ್ಟಿದ್ದೀನಿ. ಇದು ಮಾಗಡಿಯ ಸೋಮೇಶ್ವರ ದೇವಾಲಯದಲ್ಲಿರುವಂತಹ ಬಿಲ್ಪತ್ರೆ ಮರ ಮತ್ತು ಸತ್ಯನಾರಾಯಣ ಸ್ವಾಮಿ ದೇವಾಲಯದ ಒಂದು ವಿಗ್ರಹ, ಮತ್ತು ನಾವೆಲ್ಲರೂ ಅಲ್ಲಿಂದ ಹೊರಟಾಗ ಅಲ್ಲಿ ತೆಗೆದುಕೊಂಡಂತಹ ಒಂದು ಫ್ಯಾಮಿಲಿ ಫೋಟೋ, ಮತ್ತು ಚುಂಚನಗಿರಿ ಕ್ಷೇತ್ರದ ದೇವಾಲಯದ ಒಂದು ದೃಶ್ಯ, ಹೊರನಾಡಿನಲ್ಲಿ ನಾವೆಲ್ಲ ತೆಗೆದುಕೊಂಡಂತಹ ಒಂದು ಫ್ಯಾಮಿಲಿ ಫೋಟೋ, ಮತ್ತು ಹೊರನಾಡಲ್ಲಿದ್ದಂತಹ ಒಂದು ರಥದ ಒಂದು ಫೋಟೋ, ಮತ್ತು ನಾವು ಮೂರು ಜನ ಏನಿದ್ವಿ ನಮ್ಮ ಮೂರು ಜನದ ಫೋಟೋ. ನಮ್ಮ ಮಗನೂ ಇದ್ದಾನೆ, ಆದರೆ ಅವ್ನು ಬಂದಿಲ್ಲ. ಇಷ್ಟೆಲ್ಲ ನೋಡಿದ್ದಕ್ಕೆ ನಿಮಗೆಲ್ಲ thanks friends. ದಯಮಾಡಿ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.